ಪ್ರತಿನಿತ್ಯ ನಾವೆಲ್ಲರೂ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕಿಂತ ಮುಂಚಿತವಾಗಿ, ದಿನವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಮೊದಲು ಮಾಡುವಂಥ ಕೆಲಸ ದೇವರಿಗೆ ನಮಸ್ಕರಿಸೋದು. ಕೆಲವರು ದೇವರ ಮುಖ ನೋಡದೆಯೂ ಮನೆಯಿಂದ ಹೊರಗೆ ಕಾಲಿಡೋದಿಲ್ಲ, ಅಷ್ಟು ನಂಬಿಕೆ ಇರುತ್ತೆ. ಪ್ರತಿನಿತ್ಯದ ಕೆಲಸಗಳಲ್ಲಿ ಅಗ್ರಸ್ಥಾನ ಅಥವಾ ಮೊದಲು ಮಾಡುವ ಕೆಲಸ ಅಂದರೆ ದೇವರಿಗೆ ನಮಸ್ಕರಿಸುವುದು. ಹೀಗೆ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದೇ ಇದ್ರೂ ಮನೆಯಲ್ಲಿರುವ ದೇವರ ಕೋಣೆಗೆ ಹೋಗಿ ದೇವರಿಗೆ ನಮಸ್ಕರಿಸಿ ಬರ್ತಾರೆ. ಆಗಿನಿಂದಲೇ ನಮ್ಮ ದಿನ ಪ್ರಾರಂಭ ಆಗತ್ತೆ. ಹೀಗೆ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಕೋಣೆ ಇದ್ದೇ ಇರತ್ತೆ. ಆದರೆ ತುಂಬ ಜನಕ್ಕೆ ದೇವರ ಕೋಣೆಯಲ್ಲಿ ಏನು ಇರಬೇಕು, ಏನು ಇರಬಾರದು ಅನ್ನೋದು ಗೊತ್ತಿರೋದಿಲ್ಲ. ಈ ವಿಡಿಯೋದಲ್ಲಿ Dharmasaaraದಲ್ಲಿ ಈ ರೀತಿಯಾಗಿ ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಲಾಗತ್ತೆ. ನೀವು ಕೂಡ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದಂಥ ಉಪಯುಕ್ತ ಮಾಹಿತಿಗಳಿಗಾಗಿ ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಕೋಣೆ ಇದ್ದೇ ಇರತ್ತೆ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳು ಅಥವಾ ಫೋಟೋಗಳು ಇದ್ದೇ ಇರತ್ತೆ. ಆದರೆ ಇದಿಷ್ಟೇ ಅಲ್ಲ, ಕೆಲವೊಂದಷ್ಟು ವಸ್ತುಗಳನ್ನು ನಿಮ್ಮ ದೇವರ ಕೋಣೆಗೆ ಸೇರಿಸಿದ್ರೆ ಅದೃಷ್ಟ ಒಲಿಯುತ್ತೆ ಮತ್ತು ದೇವರ ಕೋಣೆಯಲ್ಲಿ ಈ ವಸ್ತುಗಳು ಇದ್ರೆ ಧನಾತ್ಮಕ ಶಕ್ತಿಗಳು ಆವರಿಸಿಕೊಳ್ಳುತ್ತದೆ. ಹೌದು, ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳಲ್ಲದೆ ಕೆಲವೊಂದಷ್ಟು ವಸ್ತುಗಳನ್ನು ಇಟ್ಕೊಳ್ಳುವುದು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಕಾರಿಯಾಗಿದೆ. ದೇವರ ಕೋಣೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ಇಟ್ಟುಕೊಳ್ಳಬೇಕು, ದೇವರ ಕೋಣೆಯಲ್ಲಿ ಯಾವ ವಸ್ತು ಇಲ್ಲದಿದ್ದರೂ ಈ ವಸ್ತುಗಳನ್ನು ಇಟ್ಕೊಳ್ಳಲೇಬೇಕು ಅನ್ನೋದ್ರ ಬಗ್ಗೆ ಇಲ್ಲಿದೆ ಮಾಹಿತಿ. ದೇವರ ಕೋಣೆ ಎನ್ನುವಂಥದ್ದು ಮನೆಯ ಮುಖ್ಯ ಭಾಗವಾಗಿರುತ್ತೆ. ಈ ಕೋಣೆಯನ್ನ ದೇವರು ಮತ್ತು ದೇವತೆಗಳ ಆರಾಧನೆಗೆ ಬಳಸಲಾಗತ್ತೆ. ದೇವರ ಕೋಣೆಯನ್ನ ನಿಯಮಾನುಸಾರ ಇಟ್ಟುಕೊಳ್ಳುವುದು ತುಂಬಾನೇ ಮುಖ್ಯ. ದೇವರ ಕೋಣೆಯನ್ನ ಶಾಸ್ತ್ರದಲ್ಲಿನ ನಿಯಮಗಳಿಗೆ ವಿರುದ್ಧವಾಗಿ ಇಟ್ಟುಕೊಂಡರೆ ಅದು ಸಂಪೂರ್ಣ ಕುಟುಂಬದ ಮೇಲೆ ಋಣಾತ್ಮಕ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗೂ ದೇವರ ಕೋಣೆಯಲ್ಲಿ ನಾವು ಈ 5 ವಸ್ತುಗಳನ್ನು ಇಟ್ಕೊಂಡ್ರೆ ಅದು ನಮಗೆ ಅದೃಷ್ಟವನ್ನ, ದೇವರ ಅಪಾರ ಆಶೀರ್ವಾದವನ್ನು ತರುತ್ತದೆ. ಅಂತಹ ವಸ್ತುಗಳು ಯಾವುವು ಎಂಬುದನ್ನು ಇಲ್ಲಿ ನೋಡ್ತಾ ಹೋಗೋಣ. ದೇವರ ಕೋಣೆಯಲ್ಲಿ ಭಗವದ್ಗೀತೆಯಂತಹ ಪವಿತ್ರ ಹಾಗೂ ಧಾರ್ಮಿಕ ವಸ್ತುಗಳನ್ನು ಇಡುವುದು ಸೂಕ್ತ ಅಂತ ಪರಿಗಣಿಸಲಾಗತ್ತೆ. ನೀವು ಇಂತಹ ಪವಿತ್ರ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡೋಕೆ ಬಯಸಿದ್ರೆ ಅವುಗಳನ್ನು ಕೇವಲ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕುಗಳಲ್ಲಿ ಇಟ್ಕೊಳ್ಬೇಕು. ದೇವರ ಕೋಣೆಯಲ್ಲಿ ಇಡುವ ಪವಿತ್ರ ಧಾರ್ಮಿಕ ಗ್ರಂಥಗಳನ್ನು ನೀವು ಪ್ರತಿನಿತ್ಯವೂ ಪಠಿಸಬೇಕು ಹಾಗೂ ಇಲ್ಲಿ ಹರಿದ ಪುಸ್ತಕಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಒಂದು ವೇಳೆ ನಿಮ್ಮ ದೇವರ ಕೋಣೆಯಲ್ಲಿ ಹರಿದ ಪುಸ್ತಕ, ಹರಿದ ಕ್ಯಾಲೆಂಡರ್ ಇದ್ಯಾವುದೇ ಇದ್ರೂ ಈಗಲೇ ತೆಗೆದು ಹೊರಗೆ ಹಾಕಿ.
ನೀವು ದೇವಾಲಯದ ವಾಸ್ತು ಪ್ರಕಾರ ದೇವರ ಚಿತ್ರಗಳನ್ನು ಅಥವಾ ಮೂರ್ತಿಗಳನ್ನು ಇಡಬೇಕು. ನಿಮ್ಮ ಕುಟುಂಬದ ಸದಸ್ಯರು, ಪೂರ್ವಜರು ಅಥವಾ ಯಾವುದೇ ಮೃತ ಕುಟುಂಬ ಸದಸ್ಯರ ಚಿತ್ರಗಳನ್ನು ನೀವು ಇಲ್ಲಿ ಇಡುವುದನ್ನು ತಪ್ಪಿಸಲೇಬೇಕು. ಇಂಥ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಅದು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತೆ. ಕೆಲವರಿಗೆ ತಮ್ಮ ತಂದೆ ತಾಯಿ ಅಂತ ಅಂದರೆ ಪೂಜ್ಯ ಭಾವ ಇದ್ದೇ ಇರುತ್ತೆ. ತಂದೆ ತಾಯಿಯನ್ನು ನಾವೆಲ್ಲರೂ ದೇವರಂತೆಯೇ ನೋಡ್ತೇವೆ ಅಥವಾ ಅಜ್ಜ ಅಜ್ಜಿಯನ್ನು ಕೂಡ ದೇವರಂತೆಯೇ ನೋಡ್ತೇವೆ. ಹಾಗಂದ ಮಾತ್ರಕ್ಕೆ ಅವರು ದೇವರಾಗೋದಕ್ಕೆ ಸಾಧ್ಯವಾಗೋದಿಲ್ಲ. ಅವರು ನಮ್ಮ ಪೂರ್ವಜರು. ನಮಗೆ ಅವರ ಮೇಲೆ ಅಪಾರ ಭಕ್ತಿ ಗೌರವ ಇದ್ದೇ ಇರುತ್ತೆ. ಆದರೆ ದೇವರ ಕೋಣೆಯಲ್ಲಿ ಅವರ ಫೋಟೋವನ್ನು ಇಟ್ಟು ಆರಾಧಿಸುವುದು ಬಹಳ ತಪ್ಪು. ಇನ್ನು ದೀಪವನ್ನು ಬೆಳಗಿಸೋದ್ರಿಂದ ಎಲ್ಲ ನಕಾರಾತ್ಮಕ ಶಕ್ತಿಯು ನಾಶವಾಗುತ್ತೆ ಅಂತ ನಂಬಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಪೂಜೆಯ ಸಮಯದಲ್ಲಿ ವ್ಯಕ್ತಿಯ ಬಲಭಾಗದಲ್ಲಿ ದೀಪವನ್ನು ಇಡಬೇಕು. ಆದರೆ ನೀವು ದೀರ್ಘಕಾಲದವರೆಗೆ ದೀಪವನ್ನು ಬೆಳಗಿಸೋಕೆ ಬಯಸಿದ್ರೆ ಗಾಜಿನಿಂದ ಮುಚ್ಚಿದ ದೀಪಗಳನ್ನು ಬೆಳಗಿಸಬಹುದು. ದೇವರ ಕೋಣೆಯಲ್ಲಿ ನೀವು ನೈಜ ಮತ್ತು ತಾಜಾ ಹೂವುಗಳನ್ನು ಬಳಸಬೇಕು. ಹಳೆಯ ಹೂವುಗಳನ್ನು ನಿರ್ಲಕ್ಷಿಸಲೇಬೇಕು ಮತ್ತು ಅವುಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಹೂವುಗಳು ಸಕಾರಾತ್ಮಕತೆಯನ್ನು ಹರಡುತ್ತವೆ ಮತ್ತು ಸುಂದರವಾದ ಸುಗಂಧವನ್ನು ಹರಡುತ್ತದೆ. ತಾಜಾ ಹೂವುಗಳಿಲ್ಲದೆ ದೇವರ ಕೋಣೆ ಅಪೂರ್ಣವಾಗುತ್ತದೆ. ನಾವು ನಿತ್ಯ ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ಧೂಪ ದ್ರವ್ಯವನ್ನು ಇಡುವುದು ನಕಾರಾತ್ಮಕ ಶಕ್ತಿಯನ್ನು ತಪ್ಪಿಸೋಕೆ ಉತ್ತಮ ಮಾರ್ಗವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಶಾಂತಿಯುತ ವಾತಾವರಣವನ್ನು ಒದಗಿಸುತ್ತದೆ ಮತ್ತು ಮನಸ್ಸಿಗೆ ಉತ್ಸಾಹವನ್ನು ಉಂಟು ಮಾಡುತ್ತದೆ. ಈ ಕಾರಣಕ್ಕಾಗಿ ನೀವು ದೇವರ ಕೋಣೆಯಲ್ಲಿ ಕೆಲವೊಂದಷ್ಟು ವಸ್ತುಗಳನ್ನು ಇಡುವಾಗ ಬಹಳ ಎಚ್ಚರಿಕೆಯಿಂದ ಇಡಬೇಕು. ಕೆಲವರು ದೇವರಿಗೆ ಇಟ್ಟಂಥ ಹೂವು ಬಾಡಿದ ನಂತರ ಅದನ್ನು ತೆಗೆದು ದೇವರ ಕೋಣೆಯಲ್ಲಿಗೆ ಹಾಕಿಬಿಡ್ತಾರೆ. ಆದರೆ ಎಂದಿಗೂ ಆ ತಪ್ಪನ್ನು ಮಾಡಬೇಡಿ. ಬಾಡಿ ಹೋದಂಥ ಹೂವನ್ನು ದೇವರ ಕೋಣೆಯಲ್ಲೇ ಇಟ್ಟು ಮತ್ತೆ ಪೂಜೆ ಮಾಡೋದ್ರಿಂದ ಖಂಡಿತ ಒಳಿತಂತೂ ಆಗೋದಿಲ್ಲ. ಕೆಲವೊಂದಷ್ಟು ವಸ್ತುಗಳು ನಮ್ಮ ಜೀವನದ ಪರಿಣಾಮವನ್ನು ಬೀರುತ್ತೆ. ಇದು ಇಂಥದ್ದೇ ಮುನ್ಸೂಚನೆಯನ್ನು ಕೂಡ ನೀಡುತ್ತೆ. ಬಾಡಿದ ಹೂಗಳು ಯಾವ ಮುನ್ಸೂಚನೆ ಅನ್ನೋದು ನಿಮಗೆ ಚೆನ್ನಾಗೇ ಗೊತ್ತಿರುತ್ತೆ. ಹಾಗಾಗಿ ಯಾವಾಗಲೂ ಧನಾತ್ಮಕ ಶಕ್ತಿ ಅಥವಾ positive energy ಯನ್ನು ಸೂಚಿಸುವಂಥ ವಸ್ತುಗಳನ್ನು ಇಡಬೇಕು. ದೇವರ ಕೋಣೆಯನ್ನು ಸ್ವಚ್ಛವಾಗಿ ಇಡಿ. ಫೋಟೋವನ್ನು ಅಥವಾ ದೇವರ ಕೋಣೆಯನ್ನು ಕ್ಲೀನ್ ಮಾಡುವಂಥ ಬಟ್ಟೆಯನ್ನು ಒದ್ದೆ ಮಾಡಿ ಅದೇ ದೇವರ ಕೋಣೆಯಲ್ಲಿ ಇಡುವುದು ಕೂಡ ತಪ್ಪು. ಎಂದಿಗೂ ಒದ್ದೆ ಆದಂಥ ಬಟ್ಟೆಯನ್ನು ದೇವರ ಕೋಣೆಯಲ್ಲಿ ಇಡಬೇಡಿ. ಆದಷ್ಟು ಇದನ್ನು ನಿರ್ಲಕ್ಷಿಸಿ. ಇದಿಷ್ಟನ್ನು ನೀವು ರೂಢಿಸಿಕೊಂಡ್ರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತೀರಾ. ಈ ಉಪಯುಕ್ತ ಮಾಹಿತಿ ನಿಮಗೆ